ಎಷ್ಟಂತ ಹೇಳಿದ್ರೆ ನಮ್ಮ ಈಗ ಎರಡು ತಿಂಗಳಲ್ಲಿ ಬರೋಬ್ಬರಿ ಒಂದು ಏಳು ಸಾವಾಯಿತು.
ನಾಯಿ ಬೆಕ್ಕಿಗೆ ಒಂದು ಈಗ ಪ್ರೊಟೆಸ್ಟ್ ಉಂಟು, ಆದ್ರೆ ಮನುಷ್ಯನಿಗೆ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಇಲ್ಲ. ಗೋಣಿ ಚೀಲದಲ್ಲಿ ಕೊಂಡೋಗಿದ್ದಾರೆ, ಗೋಣಿ ಚೀಲ ಎತ್ತಿಕೊಂಡು ಹೋಗಿದ್ದಾರೆ. ಅದೇನಾ?
ನಮ್ದು ಕೋಮು ಗಲಭೆ ಆದ್ರೆ ನಮ್ಮ ರಾಜಕೀಯದವರು ಅವರು ತಕ್ಷಣ ಬಂದು ನಮಗೆ ಪರಿಹಾರ ಕೊಡ್ತಾರೆ. ಅದರ ವಿಷಯ ಇದಕ್ಕೆ ಯಾರು ಬರಲ್ಲ. ಇದಕ್ಕೆ ನಾವು ಬರೋದು ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಡಿಪಾರ್ಟ್ಮೆಂಟ್ ಅವರು ತುಂಬಾ ಸಹಕಾರ ಕೊಟ್ಟರು ನಮಗೆ.
ಅಧಿಕಾರಿ ವರ್ಗ ಆಗಲಿ, ಇನ್ಶೂರ್ ಆಗಲಿ, ಏನಾಗಲಿ ಒಂದು ಇವತ್ತು ಕೊಡ್ಬೋದು, ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಡ್ಬೋದು. ಅವರ ಮನೆಯ ಪರಿಸ್ಥಿತಿ ಹೆಂಗಿರ್ಬೋದು? ಯಾರು ನೋಡೋರು ಇದ್ದಾರಾ? ಇವತ್ತಿದೆ ಕಾಮನ್ ಅಂತ ಹೇಳ್ತಾರೆ. ಎನ್ ಎಚ್ ಎ ಸೇಫ್ಟಿ ಬಂದು ಹೇಳ್ತಾನೆ ಒಬ್ಬನ ಹತ್ರ, ಅದು ಕಾಮನ್. ಹಾಗಾದ್ರೆ ಜೀವ ಹೋಗೋದು ಕಾಮನಾ? ಇವರು ಬರುವಾಗ ಏನು ನೈಟಿಗೆ ಫುಲ್ಲು ಡಾಮರ್ ಪ್ಯಾಚ್ ಆಗಿರುತ್ತೆ, ಯಾಕಂದ್ರೆ ಇವರ ಜೀವ ಅಲಗಾಡಬಾರ್ದು. ಇಲ್ಲಿ ಪಾಪದ ಕೂಲಿ ಕಾರ್ಮಿಕ ಹೋಗಿ ಸತ್ತು ಬಿದ್ದರೆ ಯಾರು ಕೆಲವರು ಇಲ್ಲಿ.
ಟೋಲ್ ಗೇಟ್ ಆವಡ್ ದುಂಬು ದುಂಬು ವರ್ಷಗೊರ ರೋಡುಗು ತಾರ ಒಂದು ಇತ್ತ ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಆಪುಂಡು. ಅವು ಎಂಚ ಎಂಚಿನೈಕೋಸ್ಕರ ದಾನೆ ತಾರ್ ರೋಡ್ ಮಲ್ಪೆರೆಗೆ ಒಂದು ವರ್ಷಗೊರ ಮೇಂಟೆನೆನ್ಸ್ ಮಲ್ಪೆರೆ ಇಜ್ಜೆ, ಖಾಲಿ ಪ್ಯಾಚ್ ವರ್ಕ್ ಮಾತ್ರ ಮಲ್ಪ ನಮಗುಲು. ವೈಕ್ ಟ್ಯಾಕ್ಸ್ ಇಜ್ಜಿ ಬನ್ಲೆ, ಪ್ರತಿ ಒಂಜಿಗ್ಲ ಟ್ಯಾಕ್ಸ್ಗೆ ತೊಂಬೇರು, ಟ್ಯಾಕ್ಸ್ಗೆ ತೊಂದು ದಾದ ಮಲ್ಪೇರು ಜನಕ್ಲೆಗ್. ಇಂಚನೆ ಕೆರ್ಪಿನ ಗುರಿ ಗುಂಪು ಮಲ್ತದ ಕೆರ್ಪಿನ.
ಒಂದು ಕಳೆದ ಐದಾರು ವರ್ಷದಿಂದ ಜಾಗ್ರತೆಗೊಳಿಸ್ತಾ ಇದ್ದೀನಿ. ಎನ್ ಎಚ್ ಸೆವೆನ್ ಹೈವೇ ಅವರು, ಪ್ರಾಧಿಕಾರದವರು ಏನೂ ಪ್ರಯೋಜನ ಇಲ್ಲ. ಅವರ ಅಧಿಕಾರಿಗಳು ಈಗಿನ ಜಾವೇದ್ದು ಅವನು ವೇಸ್ಟ್ ಮಾಡಿ ನಾವು ಅವರಿಗೆ ಆ ಆಫೀಸಿಗೆ ಗೆರಾವ್ ಮಾಡಿದ್ದು, ಹತ್ತಾರು ಸತಿ ನಾವು ಲೆಟ್ರ್ ಕೊಟ್ಟಿದ್ದು, ಆ ಲೆಟ್ರ್ ಕಾಪಿ ನಾವು ಡಿ ಸಿ ಕಮಿಷನ್ಗೆಲ್ಲ ಕೊಡ್ತೀವಿ. ಅವರೆಲ್ಲ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾವುದು ವ್ಯವಸ್ಥೆ ಮಾಡಲ್ಲ.
ಆದಷ್ಟು ಬೇಗ ಸರಿ ಮಾಡಿದರೆ ಇನ್ನೊಂದೆರಡು ಆಗೋದು ಕಡಿಮೆ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಡೈಲಿ ಇದೆ, ನೀವು ಮೈಕ್ ಹಿಡ್ಕೊಂಡ್ ಬರ್ತೀರಿ, ನಾವು ಹಿಂಗೆ ಹೇಳ್ತಾ ಇರ್ತೀವಿ ಅಷ್ಟೇ.